ರಾಜ್ಯ ರಾಜಕೀಯದಲ್ಲಿ Honey Trap ವಿಚಾರ ಭಾರಿ ಸದ್ದು ಮಾಡ್ತಾ ಇದೆ. ಸಚಿವರಿಬ್ಬರಿಗೆ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಂತಹ ವಿಚಾರ ಜಟಾಪಟಿಗೆ ಕಾರಣ ಆಗಿದ್ದು, ಯಾರೇ ಇದ್ರೂ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ಲಿ ಅಂತ ಡಿಸಿಎಂ ಮಾತನಾಡಿದ್ದಾರೆ. ವಿಧಾನಸೌಧದಲ್ಲಿ DK Shivakumar ಹೇಳಿಕೆ. ಹನಿ ಟ್ರ್ಯಾಪ್ನಲ್ಲಿ ಯಾರೇ ಇದ್ರೂ ಕೂಡ ತನಿಖೆ ಮಾಡೋಣ ಅಂದ್ರು DK Shivakumar.
Police station complaint ಕೊಡಲಿ ಫಸ್ಟ್. ಯಾರು ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ ಫಸ್ಟ್. ಯಾರು ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರೆದು ಕೊಡಲಿ, ಯಾರಿದ್ರೆ ತನಿಖೆ ಮಾಡಿಸೋಣ.